ಸಂಗೀತ ಸಮಯವನ್ನು ಬೇಡುವ ಕಲೆ, ಅದು. ಅದನ್ನ ಹೆಂಗೆ ಮ್ಯಾನೇಜ್ ಮಾಡ್ತಿದ್ರಿ?
There are three stages: personal, intra personal, extra personal. ಸಂಪೂರ್ಣ ಅದನ್ನು ಆವರಿಸ್ಕೊಳ್ತವೆ, ಇವೆರಡನ್ನೂ ಆವರಿಸ್ಕೊಳ್ತದೆ. ಆಡಳಿತನೂ ಆವರಿಸ್ಕೊಳ್ತದೆ ನಮಗೆ, ಕಲೆನೂ ಆವರಿಸ್ಕೊಳ್ತದೆ. We should not be extra personal. ಏನು ಹಗಲು ರಾತ್ರಿ ಕೂತರು, ನಾನು ಯಾರು ಮಾತಾಡ್ಸಿದ್ರು ನಾನು ಪುರ್ಸೊತ್ತಿಲ್ರಿ, ನಾನು ಇಂಥ ದೊಡ್ಡ ಪೋಸ್ಟ್ನಲ್ಲಿ ಇದ್ದೀನಿ, ಜವಾಬ್ದಾರಿಯಲ್ಲಿ ಇದ್ದೀನಿ, ಹೆಂಡತಿ ಮಕ್ಕಳ ಮೇಲೆ ರೇಗಾಡೋದು. ಆದರೆ ಇದು ಎರಡೂ ಡೇಂಜರಸ್ ಅಂತ ಹೇಳ್ತಾರೆ ಆಡಳಿತ ತಜ್ಞರು. ಈಗ ಜವಾಬ್ದಾರಿ, ಅತ್ಯಂತ ಜವಾಬ್ದಾರಿಯುತವಾಗಿ ಒಬ್ಬ ಸಾಂಸ್ಕೃತಿಕ ಪ್ರಜ್ಞೆ ಇದ್ದವನು ಆಡಳಿತ ಮಾಡ್ತಾನೆ. ಈ ಒಂದು ಮಧ್ಯಮ ವರ್ಗದಲ್ಲಿ ಈ ಒಂದು ಸೂತ್ರದಲ್ಲಿ ನಾನು ಇರ್ಲಿಕ್ಕೆ ಪ್ರಯತ್ನ ಮಾಡಿದ್ದು. ಹೀಗಾಗಿ ನನಗೆ ಅದರಿಂದ ತೊಂದರೆ ಅಂತ ಅನಿಸ್ಲೇ ಇಲ್ಲ.
ಒಂದು ನನಗೆ ಬೇಸಿಕ್ ಪ್ರಶ್ನೆ ಏನು ಅಂದರೆ, ನೀವು ಆಗಲೇ ಅದನ್ನು ಹೇಳಿದ್ರಿ, ಧಾರವಾಡದಂತಲ್ಲಿ ಊರಾಗಿದ್ದಾಗ ಅದು ನಿಮ್ಗೆ ಈಸಿ ಆಗ್ತಿತ್ತು. ಸಂಗೀತ ಸಮಯವನ್ನು ಬೇಡುವ ಕಲೆ ಅದು. ನಿಮ್ಮ ಆಡಳಿತದ ಕೆಲಸ ಇದೆಯಲ್ಲ, ಅದು ಕೂಡ ಸಮಯವನ್ನು ಬೇಡುವ ಕಲೆ. ಈ ಬರೀ ಸಮಯ ಮಾತ್ರ ಕೇಳ್ತಾ ಇರಲ್ಲ ಅವು, ಕೇಳುವಾಗ ಸಮಯ ಕೇಳ್ತಿರ್ತಾವು, ಸಮಯದ ಹಿಂದಿನ ಮೆದುಳನ್ನು ಕೇಳ್ತಿರ್ತಾವು ಅವು. ನಿಮ್ಮ ಅದನ್ನ ಹೆಂಗೆ ಮ್ಯಾನೇಜ್ ಮಾಡ್ತಿದ್ರಿ?
ಇಲ್ಲ, ಅದು ಬೇಸಿಕಲಿ ನನಗೆ ಈ ಕಲೆ ಏನು ಕಲಿಸ್ತು ಅಂದರೆ, ನಾನು ಆಡಳಿತ ಕ್ಷೇತ್ರಕ್ಕೆ ಎಂಟ್ರಿ ಆದಾಗ ಆಡಳಿತದಲ್ಲಿ ಒಂದು ಬೇಸಿಕ್ ಸೂತ್ರ, ಆಡಳಿತ ನಮ್ಮ ಹಿರಿಯ ಆಡಳಿತಗಾರರು ಹೇಳಿದ್ದೇನೆಂದರೆ, ಯಾವುದೇ ಅಸೈನ್ಮೆಂಟ್ಗೆ ನಾವು ಹೋದಾಗ, ಆಡಳಿತದಲ್ಲಿ ಅಧಿಕಾರದಲ್ಲಿ ಹೋದಾಗ ಮೂರು ಹಂತಗಳಿದೆ. ಆಡಳಿತವನ್ನು ಅಥವಾ ಆ ಪೋಸ್ಟನ್ನು ನೀವು ಪರ್ಸನಲ್ ಆಗಿ ತಗೊಳ್ಳೋದು. There are three stages: personal, intra personal, extra personal. ಕೆಲವರು ಆಡಳಿತದ ಈ ಪೋಸ್ಟ್, ಒಂದು ಪೋಸ್ಟಿಗೆ ಹೋಗ್ತೀವಿ, ನೀವು ಹೇಳಿದ್ರಿ ಈಗ ಸಂಪೂರ್ಣ ಅದನ್ನು ಆವರಿಸ್ಕೊಳ್ತವೆ, ಇವೆರಡನ್ನೂ ಆವರಿಸ್ಕೊಳ್ತದೆ. ಆಡಳಿತನೂ ಆವರಿಸ್ಕೊಳ್ತದೆ ನಮಗೆ, ಕಲೆನೂ ಆವರಿಸ್ಕೊಳ್ತದೆ. ಆದರೆ ಅಧಿಕಾರಿಗಳು ಹೇಗಿರಬೇಕು ಅಂತಂದ್ರೆ, ನಮ್ಮ ಅಧಿಕಾರ ತಜ್ಞರು, ಆಡಳಿತ ತಜ್ಞರು ಹೇಳೋದಂದರೆ, we should not be extra personal. Extra personal ಅಂದರೆ ಏನು ಹಗಲು ರಾತ್ರಿ ಕೂತರು, ನಾನು ಯಾರು ಮಾತಾಡ್ಸಿದ್ರು ನಾನು ಪುರ್ಸೊತ್ತಿಲ್ರಿ, ನಾನು ಇಂಥ ದೊಡ್ಡ ಪೋಸ್ಟ್ನಲ್ಲಿದ್ದೀನಿ, ಜವಾಬ್ದಾರಿಯಲ್ಲಿದ್ದೀನಿ, ನನಗೆ ಶಾಂತತೆ ಇಲ್ಲ, ಮನೆಯೊಳಗೆಲ್ಲ ರೇಗಾಡೋದು, ಹೆಂಡತಿ ಮಕ್ಳ ಮೇಲೆ ರೇಗಾಡೋದು, ಸಮಾಜದ ಮೇಲೆ ರೇಗಾಡೋದು, ಬಂದವ್ರನ್ನ ಭೇಟಿ ಇಲ್ಲದೆ ಮಾತಾಡದೇ ಇರೋದು, ಅಂದರೆ ನನಗೆ ನನ್ನ ಜವಾಬ್ದಾರಿ ಅಷ್ಟಿದೆ ಅಂತ ತೋರಿಸ್ಕೊಳ್ಳೋದು, ಅಥವಾ ಆ ರೀತಿ ಅನುಭವಿಸೋದು, ಅಥವಾ ಯಾತನೆ ಪಡೋದು, ಅದು ಎಕ್ಸ್ಟ್ರಾ ಪರ್ಸನಲ್. ಪರ್ಸನಲ್ ಆಮೇಲೆ ಇಂಟ್ರಾ ಪರ್ಸನಲ್ ಅಂದರೆ ನನಗೇನು ಸಂಬಂಧ ಇಲ್ಲ ಬಿಡ್ರಿ, ಅದೇನು ಎಷ್ಟು ಮಾಡಿದ್ರೆ ಅಷ್ಟೇ, ಇದು ಸೇವೆ, ಇದು ಪೂರ್ತಿ ನೆಗ್ಲೆಕ್ಟ್ ಮಾಡ್ತಕ್ಕಂಥ ನೇಚರ್ ಇದೆಯಲ್ಲ, ಕೆಲವರು ಅಧಿಕಾರಿಗಳನ್ನು ಪೋಸ್ಟನ್ನು ನೆಗ್ಲೆಕ್ಟ್ ಮಾಡ್ತಕ್ಕಂಥ, ಅದು ಇಂಟ್ರಾ ಪರ್ಸನಲ್. ಆದರೆ ಇದು ಎರಡೂ ಡೇಂಜರಸ್ ಅಂತ ಹೇಳ್ತಾರೆ ಆಡಳಿತ ತಜ್ಞರು. ನೀವು ಪರ್ಸನಲ್ ಇರಬೇಕು. ಎಷ್ಟರ ಮಟ್ಟಿಗೆ ಶಕ್ತಿ ಮೀರಿ ನಮ್ಮ ನಮ್ಮ ಶಕ್ತಿ ಮೀರಿ ಅದಕ್ಕೆ ನ್ಯಾಯ ಒದಗಿಸೋ ಪ್ರಯತ್ನ ನೀವು ಮಾಡಬೇಕು ಯಾವುದೇ ಒಂದು ಕೆಲಸಕ್ಕೆ. ಅದು ಪೂರ್ತಿ ಅದನ್ನೇ ಆವರಿಸ್ಕೊಂಡು ಅದರಲ್ಲಿ ತೊಳಲಾಡೋದಲ್ಲ, ಪೂರ್ತಿ ಅದನ್ನು ನೆಗ್ಲೆಕ್ಟ್ ಮಾಡ್ತಕ್ಕಂಥದ್ದಲ್ಲ. ಈ ರೀತಿಯಾಗಿ ಇದು ಆಡಳಿತ ಕಲೆ ಅಂತ ಎಲ್ಲ ಆಡಳಿತಗಾರರು ಹಾಗಿದ್ರೇ ಸರಿಯಾಗ್ತದೆ ಅಂತಕ್ಕಂಥದ್ದು ಒಂದು ಸೂಕ್ಷ್ಮವನ್ನು ನಾನು ತಜ್ಞರಿಂದ ಅದನ್ನು I try to adapt here. So ನಾನು ನನ್ನ ಅದಕ್ಕೆ ಏನು ಕೊಡಬೇಕು, ಅದಕ್ಕೆ ಆದಷ್ಟು ಮಹತ್ವ, ಅದಕ್ಕೆ ಸಮಯ ಕೊಡಲೇಬೇಕು. ಅದರಿಂದ ಇದು ಒಂದಕ್ಕೊಂದು ಪೂರಕ ಆಗ್ತವೆ. ಇದರಿಂದ ನಮಗೆ ಈಗ ನಾವು ಫಾರ್ ಎಕ್ಸಾಂಪಲ್ ಒಂದು ಯಾವುದೋ ಭಾಳ ಸಾರ್ವಜನಿಕ ಸೇವೆಯಲ್ಲಿ ಅಂದಮೇಲೆ ನಿಮ್ಮ ಒತ್ತಡಗಳಿದ್ದೇ ಇರ್ತದೆ. ಆದರೆ ಆ ಒತ್ತಡಗಳನ್ನು ನಿರ್ವಹಿಸ್ತಕ್ಕಂಥ ಸಾಮರ್ಥ್ಯನ ನಮಗಿದು ಕಲಾವಿದರಿಗೆ, ಯಾವುದೇ ಒಂದು ಈ ಹವ್ಯಾಸಿ ಇದ್ದವರಿಗೆ ಅಥವಾ ಈ ಸಾಂಸ್ಕೃತಿಕ ಪ್ರಜ್ಞೆ ಇದ್ದವರಿಗೆ ಈಸಿಯಾಗಿ ನಿಭಾಯಿಸ್ತಕ್ಕಂಥ ಶಕ್ತಿ ಬರ್ತದೆ. ಆ ತೊಳಲಾಡೋದು ತಪ್ತದೆ, ಇಲ್ಲ ಪೂರ್ತಿ ಅಲಕ್ಷ್ಯ ಮಾಡೋದು ಇರೋದಿಲ್ಲ. And either the way they will be more perfectionist. ಈಗ ಜವಾಬ್ದಾರಿ, ಅತ್ಯಂತ ಜವಾಬ್ದಾರಿಯುತವಾಗಿ ಒಬ್ಬ ಸಾಂಸ್ಕೃತಿಕ ಪ್ರಜ್ಞೆ ಇದ್ದವನು ಆಡಳಿತ ಮಾಡ್ತಾನೆ, ಇಲ್ಲ ಪೂರ ತೊಳಲಾಡೋಕ್ಕೂ ಹೋಗೋದಿಲ್ಲ. ಈ ಒಂದು ಮಧ್ಯಮ ವರ್ಗದಲ್ಲಿ ಈ ಒಂದು ಸೂತ್ರದಲ್ಲಿ ನಾನು ಇರ್ಲಿಕ್ಕೆ ಪ್ರಯತ್ನ ಮಾಡಿದ್ದು. ಹೀಗಾಗಿ ನನಗೆ ಅದರಿಂದ ತೊಂದರೆ ಅಂತ ಅನಿಸಲೇ ಇಲ್ಲ.
ಈಗ ವೃತ್ತಿ ಬದುಕಿನಲ್ಲಿ ಚಾಲೆಂಜಸ್ ಬಂದಾಗ ಹೆಂಗೆ ಫೇಸ್ ಮಾಡ್ತಿದ್ರಿ ಅದನ್ನ? ಯಾವ ಥರದ ಚಾಲೆಂಜಸ್ ಬಂದವು?
ಈಗ ಭಾಳ ಪ್ರಶ್ನೆ ನೋಡ್ರಿ. ಒಂದು ಈ ನನಗೆ ಆಡಳಿತದಲ್ಲಿ ಚಾಲೆಂಜಸ್ ಪ್ರತಿನಿತ್ಯ ಇದ್ದೇ ಇರ್ತದೆ, ಪ್ರತಿನಿತ್ಯ. ಎಲ್ಲಿವರೆಗೆ ಆಡಳಿತಗಾರ ನಾವಾಗಿ ಆಡಳಿತದಲ್ಲಿ ಆಡಳಿತ ನಿರ್ವಹಿಸುವಾಗ ಸ್ಪಷ್ಟತೆ ನಾವಲ್ಲಿ ಇಟ್ಕೊಂಡ್ರೆ ಮತ್ತು ಮೊದಲನೇ ಮಾತು ವರ್ಗಾವಣೆಯಲ್ಲಿ ನಾವು ವರ್ಗಾವಣೆಗಳಲ್ಲಿ ಯಾರು ಯಾವ ಈ ಏನು ಹೇಳ್ತೀವಿ, ದುಂಬಾಲು ಬಿದ್ದು ಆ ಪೋಸ್ಟಿಗೆ ಹೋಗ್ತಕ್ಕಂಥದ್ದು, that is the basic starting point for all the problems. ಯಾವಾಗ ನಾವು ಅದು ಆ ರೀತಿಯಾಗಿ ಒಬ್ಬರು ಮುಲಾಜಿ ಹಿಡ್ಕೊಂಡು ಒಬ್ಬರನ್ನ ಕೈಕಾಲು ಬಿದ್ದು ಒಂದು ಪೋಸ್ಟಿಗೆ ಹೋಗಿ ಕೂತ್ಕೊಂಡಾಗ ಅವ್ರು ಹೇಳಿದ ಮಾಡ್ಲಿಕ್ಕೆ ಶುರು ಆಗ್ತದೆ, ಅಲ್ಲಿಂದ ಒತ್ತಡಗಳು ಶುರು ಆಗ್ತವೆ. ಒತ್ತಡಗಳು, ಆ ಒತ್ತಡಕ್ಕೆ ಒಳಗಾಗ್ತಕ್ಕಂಥ ಸನ್ನಿವೇಶಕ್ಕೆ ನಾವು ಹೋಗಲೇಬಾರ್ದಾಗಿ ಅಂತಂದರೆ, ಸೊ ನಾವು we are government servants. So and rule mindedness ಸ್ವಲ್ಪ ಇದ್ಬಿಡ್ತು ಅಂದರೆ ಪಾರದರ್ಶಕತೆ ಮತ್ತು ಸೌಜನ್ಯತೆ, ಈ ಮೂರದ್ದು ನಾವು ಸ್ವಲ್ಪ ಮೈಗೂಡಿಸ್ಕೊಂಡ್ರೆ ಎಂಥ ಕ್ಲಿಷ್ಟ ಪರಿಸ್ಥಿತಿ ಬಂದರೂ ಕೂಡ ಈಸಿಯಾಗಿ ನಾವು ಪಾರು ಮಾಡ್ಬೋದು. ನೀವೊಂದು ಆನಂದ್ ಇನ್ನೊಂದು ಕೇಳಿದ್ರಿ, how to tension, ಹೌದು, ಅಂಥ ಕ್ಲಿಷ್ಟ ಸನ್ನಿವೇಶನ ಎದುರಿಸಿದ್ದು ಅಂತ. ಉದಾಹರಣೆಗೆ ಈಗ ಒಂದು ಸಲ ಇದೇ ಈಗಿನ ಕರೆಂಟ್ ಸಿಚುವೇಶನ್ ನೋಡಿದಾಗ ಹೇಳಬೇಕಂದ್ರೆ, ಕನ್ನಡ ಸಂಸ್ಕೃತಿಯೊಳಗೆ ನಾನಿದ್ದಾಗ ಒಂದು ಇದ್ದಕ್ಕಿದ್ದಂತೆ ರಾಜ್ಯೋತ್ಸವ ಪ್ರಶಸ್ತಿನ ವಿಧಾನಸೌಧದ ಮೆಟ್ಲಲ್ಲೇ ಕೊಡಬೇಕು. ರಾಜ್ಯೋತ್ಸವದ ಒಂದು ದಿವಸ ಮುಂಚೆನೇ ಇದು ಸರ್ಕಾರದ ಮಟ್ಟದಲ್ಲಿ ಕೆಲವು ಒತ್ತಡಗಳು ಸಡನ್ನಾಗಿ ಬಂದ್ಬಿಡ್ತು ಕಾಣಿಸ್ತದೆ. ಅಲ್ಲಿ ಮಾಡಬೇಕು ಅಂತ ಯಾರಿಗೋ ಒಂದು ವಿಚಾರ ಬಂದ್ಬಿಟ್ಟಿರ್ತದೆ. ಅಲ್ಲಿವರೆಗೆ ಅಲ್ಲಿ ಮಾಡಿರಲಿಲ್ಲ. ಆಗ ತುಂಬ ನವಂಬರ್ ಅಂದ್ರೆ ಗೊತ್ತು ನಿಮಗೆ, ಈ ನಾರ್ತ್ ಈಸ್ಟ್ ಕಡೆಯಿಂದ ಮಾನ್ಸೂನ್ಸು ಮದ್ರಾಸ್ ಮಳೆ ಬಂದು ಇಲ್ಲಿ ಬರ್ತದೆ ನೋಡ್ರಿ.
ಹೌದು ಹೌದು,
ಆ ಸಮಯದಲ್ಲೂ ಹಿಮಾಚ ಮೋಡಗಳು ಆವರಿಸಿಬಿಟ್ಟಿರ್ತವೆ, ಗುಡುಗು ಮಳೆ ವಾತಾವರಣ ಆ ನವಂಬರಲ್ಲಿ ಆ ವರ್ಷ. ಇದ್ದಕ್ಕಿದ್ದಂತೆ ಸಾಯಂಕಾಲ ಕರೆದು ಮಾನ್ಯ ಮುಖ್ಯಮಂತ್ರಿಗಳು ಈ ರೀತಿ ಪ್ರಸ್ತಾವನೆ ಇದೆ, ನಾವು ಅಲ್ಲಿ ಮಾಡಬೇಕು ಅಂತೇಳಿ. ನೋಡಿ ಎಂಥ ಬೆಳಗ್ಗೆದ್ರೆ ರಾಜ್ಯೋತ್ಸವ ಇದೆ ಅವತ್ತು, ರಾಜ್ಯೋತ್ಸವ ಪ್ರಶಸ್ತಿ. ಅಲ್ಲಿವರೆಗೂ ನಾವು ಪ್ರತಿ ರಾಜ್ಯೋತ್ಸವ ಕಲಾಕ್ಷೇತ್ರ ಬಿಟ್ಟು ಎಲ್ಲಿಯೂ ಮಾಡಿಲ್ಲ.
ಕಲಾಕ್ಷೇತ್ರ ಅಲ್ಲಿ ಮಾಡ್ಕೊಂಬಂದ್ರು.
ಸೊ ಸ್ಪಷ್ಟವಾಗಿ ನಾವು ಹೇಳಲೇಬೇಕಾಯ್ತು ಅದು ಎಷ್ಟೇ ಒತ್ತಡಗಳು, ಯಾಕಂದರೆ ಅವರವರ ಅನುಕೂಲಕ್ಕೆ ತಕ್ಕಂತೆ ಕೆಲವು ಲಾಬಿಯಿಂಗ್ ಇರ್ತದೆ, ಕೆಲವು ಅಲ್ಲೇ ಮಾಡಬೇಕು ಅಂತ ಕೆಲವರಿಗೆ. ಬಟ್ ಸ್ಪಷ್ಟವಾಗಿ ನಾವು ಹೇಳಲೇಬೇಕಾಯ್ತು ಅವತ್ತು, ಇಲ್ಲ ಸರ್ ಇದಾಗೋದಿಲ್ಲ. ವೈಯಕ್ತಿಕವಾಗಿ ಆಗಿನ ಮಾನ್ಯ ಮುಖ್ಯಮಂತ್ರಿಗಳು ಕರೆದು ನನಗೂ ವೈಯಕ್ತಿಕವಾಗಿ ಪ್ರಶ್ನೆ ಮಾಡಿದರು. ನನ್ನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮತಿ ಉಷಾ ಗಣೇಶರವರು ಮತ್ತು ನಾವು ಸ್ಪಷ್ಟವಾಗಿ ಹೇಳಿದ್ವಿ, ಸರ್ ಇದು ಸಾಧ್ಯನೇ ಇಲ್ಲ ಇದು ಮಾಡಿದರೆ, ಯಾಕಂದರೆ ಇದರದ್ದು ಇದ್ದಕ್ಕಿದ್ದಂತೆ ಮಳೆ ಬಂದರೆ ಆಭಾಸ. ಫಸ್ಟ್ ಆಫ್ ಆಲ್ ವಿಧಾನಸೌಧದ ಸ್ಟೆಪ್ಸ್ ಮುಂದೆ ನೀವು ಪೆಂಡಾಲ್ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಯಾರೋ ಮಾಡ್ತೀನಿ ಅಂತ ಕೆಲವರು ಹೇಳ್ಬೋದು, ಸಾಧ್ಯ ಇಲ್ಲ, ಆದ್ದರಿಂದ ದಯವಿಟ್ಟು ಬೇಡ ಅಂಥೇಳಿ ನಾವು ವಿನಂತಿ ಪಾಠ. ಆದರೆ ಹೇಳೋದು ವಿಷಯಗಳನ್ನು ಸ್ಪಷ್ಟವಾಗಿ ಹೇಳಿದಾಗ ಖಂಡಿತವಾಗಿ ನಮಗೆಲ್ಲ ಕಡೆಯಿಂದ ಸಪೋರ್ಟ್ ಸಿಕ್ತು. ಹಾಗೆ ನಾವು ಸ್ಪಷ್ಟತೆ ನಮ್ಮಲ್ಲೇ ಇರ್ದಿದ್ರೆ ಸಮಸ್ಯೆಗಳು ಒತ್ತಡಗಳು ಬಂದೇ ಬರ್ತದೆ. ಅದೇ ಒಂದು ಸಣ್ಣ ಎಕ್ಸಾಂಪಲ್
ಈಗ ಜಿಲ್ಲಾಧಿಕಾರಿ, ಅಪರ ಜಿಲ್ಲಾಧಿಕಾರಿ ಥರದ ಎಕ್ಸಿಕ್ಯೂಟಿವ್ ಪೋಸ್ಟ್ಗಳಿರ್ತಾವಲ್ಲ, ಅಲ್ಲಿ ಬೇರೆ ಥರದ ಚಾಲೆಂಜಸ್ ಇರ್ತವೆ. ಆ್ಯಕ್ಚುಲಿ ಜನರ ಜೊತೆಗೇ ಮುಖಾಮುಖಿ ಆಗುವ. ಈಗ ನೀವು ಉನ್ನತ ಹಂತದ ಸಮಸ್ಯೆ ಬಗ್ಗೆ ಹೇಳಿದ್ರಿ, ಅಲ್ಲಿ ಹೆಂಗಿರ್ತದೆ ಡಿಸ್ಟ್ರಿಕ್ಟ್?
ಸಮಸ್ಯೆ ಹೇಳಿದರೆ ಜನ ನಮ್ಮನ್ನು, ನಾನು ತಮಗೆ ಹೇಳಿದೆ, ನಮ್ಮ ಉದ್ದೇಶ ಮತ್ತು ನಮ್ಮ ಅಪ್ರೋಚ್ ಸ್ಪಷ್ಟತೆ ಇದೆ ಅಂತಂದಾಗ ಜನರು ನಾವು ಹೇಳ್ತಕ್ಕಂಥ ಸಮಸ್ಯೆನ ಕೇಳ್ತಾರೆ. ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಅವರ ಸಮಸ್ಯೆಯನ್ನು ಮೊದಲು ಶಾಂತತೆಯಿಂದ ನಾವು ಕೇಳಬೇಕು. ಶಾಂತತೆಯಿಂದ ಕೇಳಿದಾಗ ಅರ್ಧ ಸಮಸ್ಯೆಗಳು ಸಾಲ್ವ್ ಆಗಿಬಿಡ್ತದೆ. ನನ್ನ ಅನುಭವ. ಅವರ ಸಮಸ್ಯೆ ಅವ್ರದ್ದೇನು ಅಲ್ಲಿ ನಮ್ಮ ಹತ್ರ ಬಂದಿರ್ತಾರೆ ಕಷ್ಟ ಸುಖಪಟ್ಟು, ನಾವು ಅವ್ರು ಕೇಳದೇ ಇದ್ದರೆ ಅಲ್ಲಿ ನಮ್ಮದು ಮುಗೀತು ಅಲ್ಲಿಗೆ. ಅಧಿಕಾರಿಗಳು, ಸರ್ಕಾರದ ಅಧಿಕಾರಿಗಳು ನನ್ನ ಅನುಭವದಲ್ಲಿ ಮೊದಲಿಗೆ ಜನಸಾಮಾನ್ಯರನ್ನು ಕೇಳಬೇಕು. ಅದಕ್ಕೆ ನಾವು ಆ ಆಟಿಟ್ಯೂಡ್ ಬೆಳೆಸ್ಕೊಳ್ಬೇಕು. ಪೀಪಲ್ ಫ್ರೆಂಡ್ಲಿ ಆಟಿಟ್ಯೂಡ್ ಏನಿದೆ, ಸಮಾಜಮುಖಿ ನಮ್ಮ ವ್ಯಕ್ತಿತ್ವ ಬೆಳೆಸ್ಕೊಳ್ಬೇಕು. ನಾನೇ ಅಧಿಕಾರ ನನ್ನ ಚೌಕಟ್ಟಿನಲ್ಲಿ ನಾನಿದ್ದೇನೆ, ನನ್ನ ಸಮಯ ಆಯಿತು, ಈಗ ಮಾತಾಡೋದಿಲ್ಲ, ಇವೆಲ್ಲ ಹೇಳೋದಕ್ಕೆ ಶುರುವಾದ ಕೂಡಲೇ ಜನಸ್ನೇಹಿ ನಾವು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಗೇನ್ ಆ ಉದಾಹರಣೆಗೆ ಅಧಿಕಾರ ಜನಸ್ನೇಹಿ ನಾವು ಆಗಬೇಕಾದ್ರೆ ಸ್ವಲ್ಪ ಈ ಸಾಂಸ್ಕೃತಿಕ ಹಿನ್ನೆಲೆ ಇದ್ದ ಅಧಿಕಾರಿಗಳು ಇವತ್ತುವರೆಗೂ ನೋಡಿದ್ದೇವೆ, ಜನಸ್ನೇಹಿತ್ವ ಜಾಸ್ತಿ ಇರ್ತದೆ ಅವರಿಗೆ ಎಲ್ಲ. ಅದು ನಮ್ಮನ್ನು it makes us, teaches us humility. And ಕಾನೂನು ಪ್ರಕಾರ ಇದ್ದಲ್ಲಿ ಸಹಾಯ ಮಾಡ್ಬೋದು, ಅಥವಾ ಈವನ್ ಸ್ವಲ್ಪ ಕಾನೂನನ್ನು ಸಡಲಿಸಿ ಕೂಡ ಅವಶ್ಯಕ ಪ್ರಸಂಗಗಳಲ್ಲಿ ಈ ಕಾರಣಗಳಿಂದ ನಾವು ಇದನ್ನು ಸಡಲಿಸ್ತೀವಿ ಅಂತ ಹೇಳಿ ತೋರಿಸ್ತಕ್ಕಂಥ ಅಧಿಕಾರ ವ್ಯಾಪ್ತಿ ಕೂಡ ಸಿವಿಲ್ ಸರ್ವೆಂಟಿಗಿದೆ. ಫಸ್ಟ್ ಆಫ್ ಆಲ್ ನಾವು we are civil servants ಅಂತ ಮನೋಧರ್ಮ ಬರಬೇಕು. ನಾನು ಅಧಿಕಾರಿ, ಆ ಅಧಿಕಾರಿ ಎಂಬ ಶಬ್ದದಲ್ಲ ಅಧಿಕಾರ ಇದು ಏರ್ಬಿಡ್ತು ಅಂದರೆ ನಮಗೆ ಅನಾಹುತಗಳಾಗ್ತವೆ. ನಾನು ಅನ್ನಿಸ್ತು ನನಗೆ ಅಧಿಕಾರ ಅನ್ನೋದು it's like Ajinomoto. ಈ MDX ಏನು ಹೇಳ್ತಾರಲ್ಲ ಅದು ಈ ಆಹಾರ ಪದಾರ್ಥಗಳಲ್ಲಿ ಸೇರಿಸ್ತಾರೆ, ಅದು ಅಮಲೇರಿಸ್ಕಿಂತ ಅದು ಟೇಸ್ಟನ್ನು ಹೆಂಗೆ ಮನುಷ್ಯನಿಗೆ ಪ್ರೇರೇಪಿಸ್ತದೆ, ಹಾಗೆ ಅಧಿಕಾರಕ್ಕೆ ಜೋತು ಅಧಿಕಾರಸ್ಥರಾದವರು ಅದನ್ನು ಎಲ್ಲಿ ನಾವು ಸ್ವಲ್ಪ ಜನಪ್ರೇಮಿತ್ವ ನಾವು ಬೆಳೆಸ್ಕೊಂಡ್ಬಿಟ್ರೆ ನಮಗೆ ಅಧಿಕಾರ ಎಂದೂ ನೆತ್ತಿಗೆ ಇರೋದಿಲ್ಲ. ನಾವು ಜನರಿಗೆ ಸ್ನೇಹಿತರಾಗಿರ್ತೇವೆ ಆ್ಯಂಡ್ ನಾವು ಸೇವಕರು ಅಂತಕ್ಕಂಥ ಭಾವನೆ ನಮಗೆ ಇರಲೇಬೇಕು. ಸೊ ಈ ಇಟ್ಕೊಂಡು ನಾವು ಥ್ರೂ ಔಟ್ ನನಗೆ ಕಲಿಸಿದ್ದು ಸಂಸ್ಕೃತಿ ಕಲಿಸಿದ್ದು ಪಾಠ ಜನಸ್ನೇಹಿತ್ವ. ಸೊ ಇದರಿಂದಾಗಿ ನನಗೆ ಯಾವುದು ಅಷ್ಟು ಸಮಸ್ಯೆ ಇಲ್ಲಿ ಯಾವ ಪೋಸ್ಟಲ್ಲೂ ಬಂದಿಲ್ಲ.
ಈಗ ನಿಮ್ಮ ಒಳಗಿನ ಕಲಾವಿದ, ನಿಮ್ಮ ಒಳಗಿನ ಅಧಿಕಾರಿಯನ್ನು ಪರಸ್ಪರ ಭೇಟಿಯಾಗಿದ್ದಾರೆ ಅವ್ರು ಯಾವಾಗಾದರೂ?
<laughs> ದಿನ ಭೇಟಿ ಆಗ್ತಾರೆ.
ಏನು ಮಾತಾಡ್ತಾರೆ ಅವರು, ಏನು ಚರ್ಚೆ ಮಾಡ್ತಾರೆ?
ಯಾವ ಸದಾ ಸಂತೋಷದಿಂದಿರು ಕಲಾವಿದ ಹೇಳ್ತಿರ್ತದೆ ಒಳಗಡೆಗೆ, ಸದಾ ಸಂತೋಷದಿಂದಿರು. ಅಧಿಕಾರನ ಇದು ಕುಳಿತಂಥ ಚೇರ್ ಇದೆಯಲ್ಲ, it is your responsibility. ಇದನ್ನು you discharge that properly. And because if you don't discharge that duty perfectly, you will not get the enjoyment as an artist with me ಅಂತ ನನ್ನ ಆರ್ಟಿಸ್ಟ್ ಒಳಗಡೆ ಹೇಳ್ತಿರ್ತದೆ. ಈ ಪ್ರಕ್ಷುಬ್ಧ ಮನಸ್ಸಾದಾಗ ಸಂಗೀತದ ಆ ಶ್ರುತಿ ಸೌಂದರ್ಯ ನಮಗೆ ಸಿಗೋದೇ ಇಲ್ಲ ಅವತ್ತು. ಆದ್ದರಿಂದ ಪ್ರಕ್ಷುಬ್ಧ ಮನಸ್ಸನ್ನು ಆದಷ್ಟು ಶಾಂತವಾಗಿ, ಸ್ನೇಹಮಯ, ಪ್ರೇಮಮಯವಾಗಿ ಮನಸ್ಸಿಟ್ಟುಕೋ ಅಂತ ಹೇಳ್ತಿರ್ತದೆ ಕಲಾವಿದ ಒಳಗಡೆಗೆ. ಆದ್ದರಿಂದ ಅಂಥ ಎಂಥ ಸಿಚುವೇಶನ್ಸ್ಗಳನ್ನು ಅತಿಯಾದ ಬಿಹೇವಿಯರ್ ಮಾಡಲಿಕ್ಕೆ, ಅತಿಯಾದ ಕೋಪ, ಅತಿಯಾದ ದ್ವೇಷ, ಆದರೆ ಅತಿಯಾದ ವ್ಯಾಮೋಹ, ಈಗ ಇದು ಕಲಾವಿದ ಎಚ್ಚರಿಸ್ತಿರ್ತಾನೆ. ನಿಮ್ಗೆ ಹೇಳಿದಾಗಲೇ ಕೆಲವರು ಆ ಪೋಸ್ಟನ್ನು ಹೊರಗೆ ಬಂದ ಮೇಲೆ ಸಹಿತ ಆ ಪೋಸ್ಟ್ ನಂದೇ, ನಾನೇ ಇದ್ದದ್ದು, ನಾನೇ ಮಾಡಿದ್ದು, 24 ಗಂಟೆ ನನ್ನಿಂದ ಆಯಿತು, ಈ ವ್ಯಕ್ತಿತ್ವವನ್ನು ಬೆಳೆಯಲಿಕ್ಕೆ ಎಂದೂ ಈ ಒಳಗಿನ ಕಲಾವಿದ ಬಿಡೋದಿಲ್ಲ. ಅದು ನಿನ್ನ ಕೆಲಸ ನೀ ಮಾಡಿದ್ದು ಮುಗಿದು ಹೋಯ್ತು ಅಲ್ಲಿಗೆ. ಇಂಡೈರೆಕ್ಟ್ಲಿ ಅದು ನಮಗೆ ಸ್ಥಿತಪ್ರಜ್ಞತ್ವವನ್ನು ಸ್ವಲ್ಪ ಮಟ್ಟಿಗೆ ಕಲಿಸ್ತದೆ ಕಲೆ. ನನ್ನ ಅನುಭವ ಇದು. ಆಯಿತು, ಅದು ನಾನಿರೋವರೆಗೂ ನನ್ನ ಶಕ್ತಿ ಮೀರಿ ಆ ಕೆಲಸ ಮಾಡಿದ್ದೀನಿ. It is my have done my best, have be satisfied with that.
ಈ ಒಂದು ಭಾವನೆಯನ್ನು ಅದು ಕಲಿಸ್ತದೆ. Hope I think I clarified this point.
Yeah, but ನೀವು ನಿಮ್ಮ ರುಟೀನ್ ಜೀವನ ಒಂದು ದಿನ ಹೆಂಗಿರ್ತದೆ? ಈಗ ಸರ್ವೀಸಲ್ಲಿ ಇದ್ದಾಗ ಒಂದು ಇತ್ತು, ಈಗ ನಿವೃತ್ತರಾಗಿದ್ದೀರಿ, ಈಗ ಹೆಂಗಿರ್ತದೆ?
ಇಲ್ಲ, ನನಗೆ ಎರಡು ಆಪ್ಷನ್ಸ್ ಇತ್ತು ನಿವೃತ್ತಿ ಆದಮೇಲೆ ಸಹಿತ. ಅಂದರೆ ಕೆಲವು ಅಸೈನ್ಮೆಂಟ್ಸ್ಗಳಿತ್ತು. ನೀವು ಈ ಕೆಲವು ಕಾರ್ಪೊರೇಟ್ ಏರಿಯಾಗಳಲ್ಲಿ ಅಡ್ವೈಸರ್ಸು ಅದು ಇದು ಕರೀತಾರೆ, ಅಂಥದ್ದೊಂದು ನನಗೆ ಕೆಲವು ಆಫರ್ಸು ಬಂತು. ಕೆಲವು ಅತ್ಯಂತ ಹಿರಿಯ ಅಧಿಕಾರಿಗಳಾಗಿದ್ದವರು, ಒಂದು ಪೊಲೀಸ್ ಮಹಾನಿರ್ದೇಶಕರಾಗಿರ್ತಕ್ಕಂಥ ಒಬ್ಬರು, ಪಾಪ ನನ್ನ ಮೇಲೆ ಬರೀತಿರ್ತಕ್ಕಂಥವರು, ಕೆಲವು ಅಧಿಕಾರಿಗಳು ಒಂದು ಅಸೈನ್ಮೆಂಟಿಗೆ ಕರೆದ್ರು. ನನಗೂ ಕೂಡ ಹೊಸದಾಗಿ ನಿವೃತ್ತಿ ಆದಮೇಲೆ ಸುಮ್ಮನೆ ಎಷ್ಟಂತ ಮನೇಲಿ ಕೊಡೋದು ಅಂಥೇಳಿ ನಾನು ಕೂಡ ಅಲ್ಲಿ ನೋಡಿದೆ. ಅಲ್ಲಿ ಏನಂದರೆ, ನಿವೃತ್ತಿ ಆದಮೇಲೆ ಕೆಲವು ಅಸೈನ್ಮೆಂಟ್ಗಳು ಅಂಥವು ಇಂಥವು ತೊಗೊಳ್ತಾರೆ, ಕೆಲವು ಅನೇಕ ಸ್ನೇಹಿತರು ತೊಗೊಂಡಿದ್ದಾರೆ, ತಪ್ಪಿಲ್ಲ. ಆದರೆ ಎಲ್ಲಿಯವರೆಗೂ ಅದಕ್ಕೆ there is no end for that ಅಂತ ಅನಿಸ್ತದೆ ನನಗೆ. ಇಷ್ಟು ಸರ್ವೀಸ್ ಇಲ್ಲಿವರೆಗೂ ಸರ್ಕಾರ ನಿಮಗೆ ಈಗ you need better time to concentrate on your hobbies and your personality development and your own family. ಇದಕ್ಕೆ ನಿಮಗೆ ಮಾಡಿ ಅಂತ ಸರ್ಕಾರ ನಮ್ಮನ್ನು ಹೇಳಿರ್ತದೆ. ಮತ್ತೆ ಪುನಃ ಅದರೊಳಗೆ ಕೆಲವು ಜನ ಹೋಗ್ತಾರೆ, ಅವರು ಕೆಲವು ಕಾರಣಗಳಿರ್ಬೋದು ಅಥವಾ ಅವರ ಸೇವೆ ಅವಶ್ಯಕತೆ ಇರ್ಬೋದು. ಆದರೆ ನಾನು ಅದನ್ನು ಇಷ್ಟಪಡಲಿಲ್ಲ. ಇಲ್ಲಿವರೆಗೂ ಎರಡು ದೋಣಿಯಲ್ಲಿ ಅಂತೂ ಪ್ರಯತ್ನ ಮಾಡಿದ ಪ್ರಯಾಣ ಆಗಿದೆ. ಇನ್ಮೇಲೆ ಆದರೂ ಅದಕ್ಕೆ ನ್ಯಾಯ ಒದಗಿಸ್ಬೇಕು ನಾವು. ಇದಕ್ಕೆ ಸಂಪೂರ್ಣ ಸಮಯ ಹಾಕೋಣ. ಕೆಲವು ಒಳ್ಳೆಯ ಆರ್ಥಿಕ ಅನುಕೂಲಗಳು, ಒಳ್ಳೆಯ ನಿಮಗೆ ಗೌರವಧನ ಕೊಟ್ಟು ಕೊಟ್ಟು ನಿಮಗೆ ಕರಿತಕ್ಕಂಥ ಆಫರ್ಸ್ ಬೇಕಾದಷ್ಟು ಇರ್ತದೆ ಸಿವಿಲ್ ಸರ್ವೆಂಟ್ಸಿಗೆ. ಬಟ್ ನನಗೆ this is the better time to concentrate. ಅದಕ್ಕೆ ರಿಲೇಟೆಡ್ ಏನಾದರೂ ಸಂಗೀತ ಸಾಹಿತ್ಯಗಳ ಸಂಬಂಧಪಟ್ಟು ಬಂದರೆ ಮಾತ್ರ ಹೋಗಬೇಕು, ಇಲ್ಲದಿದ್ದರೆ ಹೋಗಬಾರ್ದು ಅಂತ ನಾನು ಡಿಸೈಡ್ ಮಾಡಿದೆ.